ಆರಂ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ. ಕಲ್ಬುರ್ಗಿ ಗುಲ್ಬರ್ಗ ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ ಭಾಗವಹಿಸಲು ನಗರಕ್ಕೆ ಬಂದಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಾಲೂಕಿನ ಫರ್ಹತಾಬಾದ್ ಗ್ರಾಮದ ಬಳಿ ಮಳೆಯಿಂದ ಹಾನಿಗೊಳಗಾದ ತೊಗರಿ ಬೆಳೆಯನ್ನು ಪರಿಶೀಲಿಸಿದರು. ರೈತ ಚನ್ನಬಸಪ್ಪ ಸಜ್ಜನ್ ಅವರ 27 ಎಕರೆ ಹೊಲವನ್ನು ಮುಖ್ಯಮಂತ್ರಿ ಪರಿಶೀಲಿಸಿದಾಗ ತೊಗರಿ ಬೆಳೆ ಹಾನಿಗೊಳಗಾಗಿರುವುದನ್ನು ಕಂಡುಕೊಂಡರು. ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ಕೆಕೆಆರ್ಡಿಬಿ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್ ಅವರು ಮುಖ್ಯಮಂತ್ರಿಗೆ ಬೆಳೆ ನಷ್ಟದ ಬಗ್ಗೆ ಮಾಹಿತಿ ನೀಡಿದರು. ರೈತರೊಂದಿಗೆ ಚರ್ಚಿಸಿದ ಸಿದ್ದರಾಮಯ್ಯ ಎಷ್ಟು ಎಕರೆ ತೊಗರಿ ಕೃಷಿ ಮಾಡಲಾಗಿದೆ ಎಂದು ಕೇಳಿದರು. ಇಳುವರಿ ಬರುತ್ತದೆಯೇ? ಬೆಳೆಗೆ ಪೋಷಣೆ ನೀಡಬೇಕಾಗಿದ್ದ ತೊಗರಿ ಬೆಳೆ ಕೊಳೆತು ಹೋಗಿದ್ದರಿಂದ ತೊಗರಿ ಹೂವು ಅರಳುತ್ತಿರಲಿಲ್ಲ. ಆದ್ದರಿಂದ ಇಡೀ ಬೆಳೆಯನ್ನು ನಾಶಪಡಿಸಿ ಇನ್ನೊಂದು ಬೆಳೆಗೆ ಬೀಜಗಳನ್ನು ಬಿತ್ತಬೇಕಾಗುತ್ತದೆ ಎಂದು ರೈತರು ಹೇಳಿದರು. ಇದಕ್ಕೂ ಮೊದಲು ಜಿಲ್ಲಾಧಿಕಾರಿ ಫೌಜಿಯಾ ತರನ್ನಂ ಅವರು ಮುಖ್ಯಮಂತ್ರಿಗೆ ಹಾನಿಗೊಳಗಾದ ಬೆಳೆಗಳ ಡ್ರೋನ್ ಚಿತ್ರವನ್ನು ತೋರಿಸಿದ್ದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಬೆಳೆ ಹಾನಿ ವರದಿ ಬಂದ ನಂತರ ಪರಿಹಾರ ವಿತರಣೆ ಬಗ್ಗೆ ಶೀಘ್ರದಲ್ಲೇ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಎಂದು ಹೇಳಿದರು.
ಫಸ್ಟ್ ಭಾಳ ಜಲ್ದಿ ಮಳೆ ಐತೆ ಸರ್, ಮಳೆಯಾಗನ ಬಿತ್ತಿತ್ತು.
ಅಲ್ಲೂ ಸ್ಟಂಟೆಡ್ ಸರ್ ಗ್ರೋತ್, ಅಲ್ಲೂ ಜಾಸ್ತಿ ಇಲ್ಲ, ಇಲ್ಲ ಅಂದ್ರೆ ಇಲ್ಲಿ ತನಕ ಬರಬೇಕಾಗಿತ್ತು ಸರ್. ಅದನ್ನು ಸ್ಟಂಟೆಡ್ ಗ್ರೋತ್ ಇದೆ, ಕಂಪ್ಲೀಟ್ಲಿ ಹೋಗ್ಬಿಟ್ಟಿದೆ.
ಕಳ್ಳಿ, ಜೋಳ, ಕುಸುಬೆ ರಿಯಾಯಿತಿದಲ್ಲಿ 90% ರಿಯಾಯಿತಿ ಕೊಡಬೇಕು. NDFR ಏನು ಪರಿಹಾರ ಕೊಡ್ತದೆ ಬೆಳೆ ವಿಮೆ ಮಾಡದೇ ಇರ್ತಕ್ಕಂಥ ರೈತರಿಗೆ ತಮ್ಮ ಸರ್ಕಾರನೂ ಅದನ್ನು ಕೂಡಿಸಿ ಕೊಟ್ಟರೆ ಒಳ್ಳೆಯದು ಅಂತ.
100 ವರ್ಷದ ಹಳೆ ದೇವಸ್ಥಾನ ಐತೆ, ಗಟ್ಟಿ ಹನುಮಾನ್ ದೇವಸ್ಥಾನ ಇದೆ, ಗಂಟಿ ಹನುಮಾನ್ ದೇವಸ್ಥಾನ ಇದೆ.
4 ಕೋಟಿ ಆಗುತ್ತಂತೆ ಸರ್.
ರೈತರಿಗೆ
ತಾಂಡ ಕನೆಕ್ಟಿವಿಟಿ ಇಲ್ಲ, ತಾಂಡನೂ ಬರುತ್ತೆ.
ಮತ್ತೆ ದೇವಸ್ಥಾನ ಇದು ಪರ್ತ ಬೈಪಾಸ್ PWD department.
ಅದಾಯ್ತು ಸರ್, ರೈತರಿಗೆ ಭಾಳ ಅನುಕೂಲ ಆಗ್ತದೆ ಸರ್ ಆ ರೋಡ್. ಸೀನಿಯರ್ ಆಮೇಲೆ.
ತೊಗರಿ ಗುಲ್ಬರ್ಗಾದಲ್ಲಿ ಪ್ರಮುಖವಾದಂಥ ಬೆಳೆ. ಮಳೆ ಜಾಸ್ತಿಯಾಗಿ ತೊಗರಿ ಪಾಪ ಇಲ್ಲಿ ರೈತರು, ಅವ್ರ ಹೆಸರೇನು?
ಚನ್ನಬಸವ ಸಜ್ಜನ್.
ಸನ್ಬಸವ ಸಜ್ಜನ್ ಅಂತ 2 ಸಾರಿ ಬಿತ್ತನೆ ಮಾಡಿದಾರಂತೆ. ಬಟ್ ನೀರು ನಿಂತ್ಕೊಂಡು ತೊಗರಿ ಗಿಡ ಎಲ್ಲ ನೆಟ್ಟೆ ರೋಗ ಬಂದು ಹೋಗಿದೆ. ಮತ್ತು ಅದು ಬಿಸಿಲು ಬಂದರೆ ಒಣಗೋಗ್ಬಿಡ್ತದಂತೆ ಬೇರುಗಳು. ಒಳಗಡೆ ಆಹಾರ ಪದಾರ್ಥಗಳು ಅದಕ್ಕೆ ಬೆಳಿಲಿಕ್ಕೆ ಇದು ಹೋಗ್ಬೇಕಲ್ಲ, ಫುಡ್ಡು ಹೋಗ್ಬೇಕಲ್ಲ, ಅದಕ್ಕೆ ಅದು ಹೋಗೋದಿಲ್ಲ, ಹಾಗಾಗಿ ಹೋಗ್ಬಿಡ್ತದೆ. ಬಟ್ ಅದಕ್ಕೆ ಸರ್ವೆ ಮಾಡೋಕ್ಕೆ, ಈ ಸರ್ವೆ ಮಾಡೋಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಜಂಟಿ ಸರ್ವೆ ಮಾಡಿ ಅಂತ ಹೇಳಿದ್ದೀನಿ. ವರದಿ ಕೊಟ್ಟ ಮೇಲೆ ನಾವು ಸರ್ಕಾರ ತೀರ್ಮಾನ ಮಾಡ್ತೀವಿ.
ಬೆಂಗಳೂರು ರೋಡ್ ಬಗ್ಗೆ ಸರ್ ಬಯೋಕಾನ್ ಚೀಫ್ ಟ್ವೀಟ್ ಮಾಡಿದ್ದಾರೆ ಸರ್. ಬೆಂಗಳೂರು ರೋಡ್ ಬಗ್ಗೆ
ಸುಮಾರು ಮೋರ್ ದನ್ 60% ರೈತರು ವಿಮೆಗೆ ಹೋಗಿಲ್ಲ. ನಿಮ್ಮ ಪರಿಹಾರದ ಮೇಲೆ ಅವಲಂಬನೆ ಆಗಿದ್ದಾರೆ ಸರ್.
ಈಗ ನಾವು ಬೆಳೆ ಪರಿಹಾರ ಕೊಡ್ತೀವಿ. ಮಳೆ ಹಾನಿಯಾಗಿ ಬೆಳೆಯಾಗಿದೆಯಲ್ಲ ಹಾನಿ, ಅದಕ್ಕೆ ಪರಿಹಾರ ಕೊಡ್ತೀವಿ. ಬಟ್ ಸರ್ವೆ ಆಗಬೇಕಲ್ಲ, ಸರ್ವೆ ಆಗಬೇಕಾದ್ರೆ ಈಗ ಇನ್ನೂ ಒಂದು ಪ್ರಾಥಮಿಕ ವರದಿ ಎಲ್ಲ ಬರಬೇಕಾದ್ರೆ ಇನ್ನು ಟೈಮ್ ಆಗುತ್ತೆ. ಬಟ್ ಸರ್ವೆನೂ ಕೂಡ ಮಾಡೋಕ್ಕಾಗಲ್ಲ.
ರಸ್ತೆಗಳ ಬಗ್ಗೆ ಬಯೋಕಾನ್ ಚೀಫ್ ಟ್ವೀಟ್ ಮಾಡಿದ್ದಾರೆ ಸರ್. ಬಹಳ ತುರ್ತು ಅವಶ್ಯಕತೆ ಇದೆ ಅಂತ ಹೇಳಿ ಮೋಹನ್ ದಾಸ್ ಪೈ ಅವರು ಮತ್ತು ಕಿರಣ್ ಮಜುಂದಾರ್ ಶಾ ಅವರು.
ಯಾರು?
ಬೆಂಗಳೂರು ರಸ್ತೆ ಬಗ್ಗೆ ಕೇಳ್ತಾವ್ರ ಅವರು. ಬೆಂಗಳೂರು ರಸ್ತೆ ಬಗ್ಗೆ ಬೆಳೆ ಹಾನಿ ಕೇಳ್ರಿ.
ನಾನೀಗ ಇಲ್ಲಿ ಇದ್ರ ಬಗ್ಗೆ ಕೇಳಿ ಅಂತಂದ್ರೆ ಮೋಹನ್ ದಾಸ್ ಪೈ, ಕಿರಣ್ ಮಜುಮ್ದಾರ್ ಅವ್ರ ಹೆಸರು ಹೇಳಿದ್ರೆ ಹೆಂಗಪ್ಪ?
ಬೆಳೆ ಹಾನಿ ಕೇಳ್ರಿ.
ರಸ್ತೆ ಬಹಳ
ರಸ್ತೆ ಬೆಂಗಳೂರು
ಅದು ಆಗ್ತಾ ಇದೆ. ಮಳೆ ಈ ಸಾರಿ
ನಮಗೇನ್ ಸಂಬಂಧ ಇಲ್ಲ ಅದು. ನಮಗ್ ಸಂಬಂಧ ಇಲ್ಲ.
ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಸರ್, ಇವಾಗ ಇದು ಆಕ್ಚುಲಿ ಇಲ್ಲಿ ತನಕ ಬರ್ಬೇಕಾಗಿತ್ತು. 4 ಫೀಟ್ ಇರ್ಬೇಕಾಗಿತ್ತು.
ಸರ್.
ಈಗ ಇರೋದು ಬರೀ 1-2 ಫೀಟ್ ಇದೆ.